Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ, ನೀವು ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಸೊ ಇವತ್ತಿನ ಈ ವ್ಲಾಗ್ ಸ್ಟಾರ್ಟ್ ಆಗ್ತಿರೋದು ಮಮ್ಮಿ ಮನೆಯಿಂದ. ಆರ್ ಆರ್ ನಗರಲ್ಲಿ ಇದ್ದೀನಿ ನಾನು. ಸೊ ನೋಡ್ತಾ ಇರ್ಬೋದು, ಮಮ್ಮಿ ರೆಡಿಯಾಗಿದ್ದಾರೆ, ಪಾಪು ರೆಡಿಯಾಗಿದ್ದಾರೆ, ಪ್ಯಾಂಪರ್ಸ್ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೊ ಇವತ್ತು ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ನಮ್ಮಮ್ಮ ಮನೆ ದೇವರು ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಆಫ್ಟರ್ ಸೋ ಸೋ ಲಾಂಗ್ ಟೈಮ್. ಅವರು ಅವರು ಕೂಡ ಆ ಮೂಲ ಸ್ಥಳಕ್ಕೆ ಹೋಗಿ ಪೂಜೆ ಮಾಡ್ತಿರಲ್ಲ, ಇಲ್ಲೇ ಯಾವ್ದಾದ್ರು ಮುನೇಶ್ವರ ಟೆಂಪಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಿದ್ರು ಯಾವಾಗ್ಲೂ. ಬಟ್ ಇವಾಗ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಆಗಿರೋದ್ರಿಂದ ಇಲ್ಲ ಮೂಲ ಸ್ಥಳಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿ ನಾನು ಅಣ್ಣ ಅಮ್ಮ ಮೂರು ಜನ ಹೊರಟಿದ್ದೀವಿ. ಪ್ರದೀಪ್ ಅವ್ರನ್ನ ಕರೆದೆ, ಬಟ್ ಅವರಿಗೆ ಕೆಲಸ ಇರೋ ಕಾರಣ ಅವ್ರು ಬರಲ್ಲ, ಗೊತ್ತೇ ಇದೆಯಲ್ವಾ, ಸ್ಯಾಟರ್ಡೇ ಸಂಡೇಸ್ ಅಂದರೆ ಅವರು ಅವೈಲಬಲ್ ಇರೋದೇ ಇಲ್ಲ. ಸೊ ನಾವೇ ಹೊರಟಿದ್ದೀವಿ, ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಇಯರ್ಲಿ ಇಯರ್ಲಿ ಆ್ಯಕ್ಚುಲಿ ಮಮ್ಮಿಯವರು ಪೂಜೆ ಮಾಡ್ತಾ ಇದ್ರು, ಅಂದರೆ ಇಲ್ಲೇ ಯಾವ್ದಾರ ಮುನೇಶ್ವರ ಟೆಂಪಲ್ಗೆ ಹೋಗ್ಬಿಟ್ಟು ಕೋಳಿ ಕುಯ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಿದ್ರು. ಬಟ್ ಈ ಸಲ ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡು ಬರೋದ್ರಿಂದ ಫಸ್ಟಿಗೆ ಸಿಂಪಲಾಗಿ ಮಾಡ್ಕೊಂಡು ಬರೋಣ, ಯಾರಿಗೂ ಏನು ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಮಾತ್ರ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಕೂಡ ಫಸ್ಟ್ ಟೈಮ್ ಆ ಟೆಂಪಲ್ಗೆ ಹೋಗ್ತಿರೋದು, ಹೇಗೆಲ್ಲ ಇದೆ ಅದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಆ್ಯಕ್ಚುಲಿ ತುಂಬ ಚಿಕ್ಕ ಟೆಂಪಲ್ ಅನ್ಸುತ್ತೆ, ಚಿಕ್ಕದ ಮಮ್ಮಿ? ತುಂಬ ಚಿಕ್ಕ ಟೆಂಪಲ್ ಅನ್ಸುತ್ತೆ, ತುಂಬ ಹಳೇ ಟೆಂಪಲ್ ಅದು. ಯಾಕೆಂದರೆ ನಮ್ಮ ಅಪ್ಪ ಅವ್ರ ಕಾಲದಲ್ಲಿ, ಅಂದರೆ ನಮ್ಮಪ್ಪ ನಮ್ಮಪ್ಪ ಅವ್ರ ಅಪ್ಪ ಅಮ್ಮ ಅಪ್ಪ ಎಲ್ಲ ಆ ಕಾಲದಿಂದ ಇರುವಂಥ ಟೆಂಪಲ್ ಅದು. ಸೊ ಹೇಗಿದೆ ಅಂತ ನೋಡೋಣ. ಓ ಹೊರಟಿದ್ದೀವಿ. ಕಾಣಿಸ್ತಿದ್ಯಾ? ಪಕ್ಕ ಕಾಣಿಸ್ತಿರ್ತೀಯಾ? ಅವ್ನು ಕಾಣಿಸ್ತಿದ್ದಾನೆ ಅಲ್ವಾ ಗೊತ್ತಿಲ್ಲ, ನಾನಂತೂ ಕಾಣಿಸ್ತಿದ್ದೀನಿ. ಪುಟಾಣಿ ಹೊರಡ್ತಿದ್ರು. ಪಾಪು ಹಾಯ್ ಮಾಡಿ. ಹಾಯ್ ಬೈ ಕಡೆ.
ತುಳಸಿ ಹಾಕ್ತಾರಂತ. ತುಳಸಿಗೆ ಮುನೇಶ್ವರ ತುಳಸಿ ನಂಗೆ ಗೊತ್ತಿಲ್ಲ ನನಗೆ, ವೆಂಕಟೇಶ್ವರ ಸ್ವಾಮಿಗೆ ಹಾಕ್ತಾರೆ. ಓ ಇದು ಮಾಡ ಸಾಂದ್ಗೆ ತಗೊಂಡಿದ್ದೀನಿ, ಒಂದು ಹಾರ ತಗೊಂಡಿದ್ದೀನಿ. ತುಳಸಿ ಅಮ್ಮಿ ಕೇಳ ನೋಡಲ್ಲಿ ಆಯ್ತಾ?
ಹ್ಮ್
ಅವ್ರ ಹತ್ರ ಇತ್ತು ತುಳಸಿ. ಯಾಣ ಈ ಕಡೆ ಹಿಂಗೋಯ್ತಾ ಇದ್ಯಾ?
ತೆಗಿಬಾರ್ದು ನೋ ಪಾಪು,
ರಾಯಸರಿ ದೇವಸ್ಥಾನ ಹತ್ರ ಅಂತ ತುಳಸಿ.
ಅದೆಲ್ಲ ಮುಂದೆ ತಗೊಳ್ಳೋರಂತ ಬಿಡಿ.
ಕೋಳಿ ಅಂಗಡಿ ಆ ಕಡೆ ಅಲ್ಲೆಲ್ಲ ನೋಡ್, ಕೋಳಿ ಅಲ್ಲಿ ತಗೊಂಡೋಗು.
ಅನಿಮಾ ಅನಿಮಾ ಅಲ್ಲಿ ವಿಡಿಯೋ ಹಾಯ್ ಮಾಡಿ ವಿಡಿಯೋಗೆ. Hi, I love you, I love you, plain kiss.
ಬಾ, ಇರು ಇರು, ಡೋರ್ ತೆಗಿ.
ಹ್ಮ್
ಬಾಲೆ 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 ಬಾಲೆ. ಹ್ಞೂ ಮೊಕಟ್ಟಿ ಕೊಕ್ಕೋ ತರ್ತೀವಿ ಅಂತ ಹೇಳು. ಹಾಕೊಡೋರು. ಹ್ಞೂ
ಹ್ಮ್ ಹ್ಮ್ ಬಾಯ್, ಹೋಗೋಣ.
ಕೋ ಬ್ಯಾಗ್ ಕೊಡೋದು. ಎರಡು ಇಟ್ ಎರಡು ಕೋಳಿ ಹಿಡ್ಕೊ ಬರ್ತೀನಿ ಈಗ.
ಏನ್ ಬೈಲಾಡ್ತೇವೆ ಮೊಟ್ಟೆ ಕೋಳಿ ತಗೊಂಬ.
ಹ್ಮ್
ಮೊಟ್ಟೆ ಕೋಳಿ ಬೇಕಾ?
ಒಂದೇನಾದ್ರು ಇದಾಗತ್ತ ತರೆಯಕ್ಕಾಗಲ್ವಲ್ಲ.
ಫಾರಮ್ ಎಲ್ಲ ಬೈಲರ್ ತಾನೆ?
ಹ್ಮ್
ಕೇಳ್
ತೋರ್ಸು.
ಬೈಲರ್ ಮೊಟ್ಟೆ ಕೋಳಿ. ಕೋ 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 ಕೋ
ಓಕೆ, ಕಾಣಿಸ್ತಿದೆ ಕಾಣಿಸ್ತಿದೆ.
ಕಾಣಿಸ್ತೈತಾ? ಹ್ಞೂ ಬನ್ನಿ.
ಬಾಬು, ಏನಕ್ಕದು ಕೋಳಿ?
ಮಾಮಿಗೆ ಮಾಮಿಗೆ
ಕೋಳಿ ಏನಕ್ಕಮ್ಮ? ಕೊಕ್ಕೋ ಏನಕ್ಕೆ? ಎಲ್ಲಿಗೆ ಹೋಗ್ತೀವಿ ನಾವು?
ಮಾಮಿಗೆ ಏನಮ್ಮ ಮಾಮಿಗೆ ಬಾ ಹೋಗೋಣ ಬಾ.
ಥು, ಅಲ್ಲಿ ಹೋಗ್ ಮುಂದೆ ಕುಚ್ಚೋಗ್, ಮುಂದೆ ಕುಚ್ಚೋಗ್ ಹಂಗೆ. ಈಗ ಬಂದ್ಬಿಡ್ತಾ ನಿನಗೆ? ಆ
ಅಲ್ಲ, ನೀವು ಅಪ್ಪನವ್ರು ಬಂತು ನೋಡಿ, ಇದೆ ಮತ್ತೆ ಅಲ್ಲಿಂದಲೇ ತೆಗಿತಾಳಂತೆ. ಊರ್ ಬಂದು ಊರ್ ಬಂದಿಲ್ಲ ಏನಿಲ್ಲ, ಇದೇ ಊರು.
ಆ ಆಗ್ಲೇ ಏನ್ ಕೇಳ್ದೆ ನಾನು? ಎಷ್ಟು ವರ್ಷದ ಹಿಂದೆ ಬಂದಿದ್ದೆ ನೀನು ಅಂತ ಕೇಳ್ದೆ. ಅದಕ್ಕೆ ನೀನ್ ಏನಂದೆ?
ಅಯ್ಯೋ, ಇದೇ ನಿಮ್ಮ ಅಪ್ಪನೂರು.
ನೀನ್ ಏನಂದೆ ನೀನು? ಯಾವ ಊರಿದು?
ಹೋಗಿ ಕೇಳಿ ಅವರು ಹೇಳ್ತಾರೆ.
ಇದು ನನ್ನ ತವ್ರ ಮನೆ ಮನೆ ದೇವರಾಗಿರುತ್ತೆ. ಅಪ್ಪ ಅವರ ಮನೆ ದೇವರು. ಆ್ಯಕ್ಚುಲಿ ಅಪ್ಪ ಇದ್ದಂಥ ಕಾಲದಲ್ಲಿ ಅಮ್ಮ ಅಪ್ಪನ ಜೊತೆ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ರು. ಅದಾದಮೇಲೆ ಅಮ್ಮಂಗೆ ಬರೋಕ್ಕೆ ಆಗಿರಲಿಲ್ಲ. Almost twenty five years back story ಅಂತಲೇ ಹೇಳ್ಬೋದು. ಅಲ್ಲಿ ಅವಾಗಿಂದ ಅಮ್ಮ ಈ ದೇವಸ್ಥಾನಕ್ಕೆ ಬರೋಕ್ಕಾಗಿರಲಿಲ್ಲ. ನಿಯರ್ ಬೈ ಇದ್ದಿದ್ದಂಥ ದೇವಸ್ಥಾನ ಮುನೇಶ್ವರ ಟೆಂಪಲ್ಗೆ ಹೋಗಿ ಕೈ ಮುಕ್ಕೊಂಡು ಬರ್ತಾಯಿದ್ರು. ಬಟ್ ಇವಾಗ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರಲ್ಲ, ಸೊ ನಮ್ಗಳ ಜೊತೆ ಪೂಜೆ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ, ಬಂದಿರೋವಂಥದ್ದು. ಬನ್ನಿ, ಯಾವ ರೀತಿಯಾಗಿ ಪೂಜೆ ಮಾಡಿಕೊಡ್ತಾರೆ, ಅವಾಗಿನ ಥರನೇ ಇತ್ತಾ ಅಥವಾ ಈಗ ಡಿಫ್ರೆಂಟಾಗಿ ಆಗಿದೆಯಾ ಟೆಂಪಲ್ ಎಲ್ಲ ನೋಡೋಣ ಬನ್ನಿ. ಸೊ ಗೈಸ್, ನಾವು ಇವಾಗ ರೀಚ್ ಆಗಿದ್ದೀವಿ. ಇದೇ ನಮ್ಮ ಅಪ್ಪ ಅವ್ರು ಇದ್ದಂಥ ಊರು. ಅಂದರೆ ಫಸ್ಟಿಗೆ ನಮ್ಮ ಅಪ್ಪ ಅಪ್ಪ ಅವ್ರ ಅಪ್ಪ ಎಲ್ಲ ಇದ್ದಾರಲ್ಲ, ಅವರೆಲ್ಲ ಇದ್ದಂಥ ಊರಿದು. ಸೊ ಅಲ್ಲಿಗೆ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು.
ಕೋಳಿ
ಅಪ್ಪು, ಯಾವ ದೇವಸ್ಥಾನ ಇದು? ಯಾವ ದೇವಸ್ಥಾನ ಇದು? ಅಮ್ಮನ ದೇವಸ್ಥಾನನಾ?
ಅಮ್ಮ.
ಮುನೇಶ್ವರ ಸ್ವಾಮಿ ಮಾ ಒಂದ್ಮಾ ಮಾಮ ಮಾಮ ದೇವಸ್ಥಾನ ಹಿಂದೆ ಹೋದಮ್ಮ.
ಕಾಲ್ದಲ್ಲಿ ಬಾ, ಬಾ ಇಲ್ಲಿ, ಇಲ್ಲಿ ಬಾ, ಬಾ. ಬಾ ಕಾಲ್ದಲ್ಲಿ ಬಾ.
ಬಾಯ್ಲಿ ಬಟ್ಟೆ ಸರಿ ಮಾಡು, ಬಾಯ್ಲಿ ಬಟ್ಟೆ ಸರಿ ಮಾಡು ಮಮ್ಮಿ ಅವಳ್ದು
ಹ್ಮ್
ಬಟ್ಟೆ ಸರಿ ಮಾಡಿ ಅವಳ್ದು.
ಇಲ್ಲಿ ಜಿಯಾ.
So yeah, for the first time ಬಂದಿದ್ದೀನಿ ನಾನು.
ಯಾ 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 ಯಾ
<laughs> ನೀವು ಫಸ್ಟ್ ಟೈಮ್ ಅಲ್ಲ?
ಪಾಪ. ಹ್ಮ್ ಹೋಗಿ ಕಾಲು ತೊಳ್ಕೊಬ ಹೋಗಮ್ಮ.
<laughs> ನಾನು ಫಸ್ಟ್ ಟೈಮ್, ನೀವು ಫಸ್ಟ್ ಟೈಮ್ ಅಲ್ವಾ ಅಂದೆ.
ನಾನು ಎಲ್ಲ first time.
ನೀನು second time.
Yeah yeah I am two time.
<laughs> ಮೈ ಮೊದ್ಲಿಂದಾನು ಹಿಂಗೆ ಇದೆಯಾ ಇದಿಲ್ಲಿ? ಮೊದ್ಲಿಂದಾನು ಹಿಂಗೆ ಇದೆಯಾ ಅಥವಾ ಟೆಂಪಲ್ ಕಟ್ಟಿದಾರೆ ಇವರು?
ಏನಿಲ್ಲ, ಹೊಲಗಳಿತ್ತು ಕಂಡು ಮಾಡು ಅವಾಗ ಎಲ್ಲ ಹೊಲಗಳಿದೆ, ಮನೆ ಕಟ್ಕೊಂಡು ಎಲ್ಲ ಅಲ್ಲಿದ್ದಾರಲ್ಲ, ಇಲ್ಲಿ ಬಂದ ಮನೆ ಕಟ್ಕೊಂಡು
ಕಂಪ್ಲೀಟ್ ಹೊಲ ಇತ್ತಾ?
ಇದು ಒಲೆ ಹೊಲ ಹೊಲದೊಳಗೆಲ್ಲ ಮನೆ ಕಟ್ಕೊಂಡು ಎಲ್ಲ ಜಮೀನು ಇದ್ದಿದ್ದೆಲ್ಲ ಮನೆ ಕಟ್ಕೊಂಡು ಟೈಟ್ ಆಗುತ್ತೆ ಎಲ್ಲ ಮಾರ್ಕೊಂಡು ಮಾಡ್ಕೊಂಡಲ್ಲ. ದೇವ್ರು ಇದು ಇಷ್ಟ ಇದ್ದಿದ್ದು ಅವಾಗ್ಲಿಂದ ಹಂಗೆ ಇದೆ.
ಕರೆಕ್ಟಾಗಿ ತೊಡಿ. ಹ್ಞೂ ಸರಿ ನಡಿ, ಜಾಸ್ತಿ ಆಯ್ತದು. ಹ್ಞೂ ನಡಿ. ಏನಕ್ಕೆ ತಂದ್ರಿ ಕೋಕೋನ? ಕೋಕೋ ಏನಕ್ಕೆ ತಂದ್ರಮ್ಮ?
ಎದಕ್ಕಿದೀಯಾ?
ಕುಯ್ಕಂತೆ ಮಾಮಿಗೆ. ಮಾಮಿಗಮ್ಮ ಎಲ್ಲಿದೆ ಮಾಮಿ? ಎಲ್ಲಿದೆ ಮಾಮಿ? ಎಲ್ಲಿದೆ ಮಾಮಿ?
ಇಲ್ಲಿ ಮೇಲಿಡು, ಆಮೇಲೆ
ಎಲ್ಲಿದೆ ಮಾಮಿ? ಅಲ್ಲೈತೆ ಮಾಮಿ. ಓ
ಅಲ್ಲಿ ಅಲ್ಲಿ ಅಡ್ಗಿಕೊಂಡು ಹೋದ್ ನಾಯಿ.
ಸೊ ಇವಾಗ ನಾವು ಜೋಡಿ ಕೋಳಿ ಕುಯ್ಕೊಂಡು ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗೋದು. ಮನೆಗೆ ಹೋದ್ಮೇಲೆ ಅಡುಗೆ ಮಾಡಿ ತಿನ್ನುವಂಥದ್ದು. ಫಸ್ಟ್ ಇಲ್ಲಿಗೆ ಎಡೆಗೆ ಏನಮ್ಮ ಈರಿ ತೆಗ್ದಿಡೋದ? ಈರಿನ ಏನೇ ಈರಿನ? ಕೋಳಿ ನಮ್ಮ ಅಣ್ಣನೇ ಕ್ಲೀನ್ ಮಾಡ್ತಾನೆ, ಆವಾಗ ತೋರಿಸ್ತೀನಿ ಹೆಂಗೆ ಕ್ಲೀನ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಅಲ್ಲಿ ನಮ್ಮ ಮನೆ ಹತ್ರ ಕ್ಲೀನ್ ಮಾಡ್ತಾ ಅದ ಇತ್ತಲ್ಲ ಅಲ್ಲಿ, ಅಲ್ಲಿ ಫುಲ್ ಎಲ್ಲ ವಾಶ್ ಬೆಂಕಿ ಹಾಕಿ. ಹೋಗೋಣ.
ಇದು ಫಸ್ಟ್ ಇಷ್ಟೇ ಇದ್ದಿದ್ದಲ್ವ ಇದು ಒಳಗಡೆ ನಾವೇ ಬಂದು ಮಾಡ್ಕೊಂಡು ಹೋಗ್ತಿದ್ವು ಅವಾಗ ಎಲ್ಲ ಬಂದು ನಾವೇ ಮಾಡ್ಕೊಂಡು ಹೋಗ್ತಿದ್ದು. ಹ್ಮ್ ನಾವೇ ಬಂದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದು ಇಷ್ಟೇ. ಇದು ಮುಂದಕ್ಕೆ ಇವ್ರು ಯಾರು ಮಾಡಿಲ್ಲ, ಇವ್ರು ಇವಾಗ ಮಾಡ್ಕೊಡ್ತಾರೆ ಮಾಡಿರೋ ದೇವಸ್ಥಾನ ಮುಂದಕ್ಕೆ ಸೀಟ್ ಹಾಕೊಂಡು ಮನೆ ಕಟ್ಕೊಂಡು ಇಲ್ಲಿ ಬಂದಿರೋದು.
ಮುಂಚೆ ಯಾರು ಪೂಜೆ ಮಾಡ್ತಾ ಇದ್ದಿದ್ದು? ಓಕೆ.
ಮಾಮಿ ಮುನೇಶ್ವರ ಬಿಡೋದು ಎರಡು.
ಹ್ಞೂ ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಾ ಇಲ್ಲಿ? ಇಪ್ಪತ್ತೊಂದು ಇಪ್ಪತ್ತೊಂದು ವರ್ಷದಿಂದನಾ? ಏನಕ್ಕೆ ಅಮ್ಮ ಏನಕ್ಕೆ ನೋಡಬೇಕು ಕೋಕೋನ? ಹಾಂ, ಎಲ್ಲೈತೆ ಕೋಕೋ? ಕೋಕೋ ಎಲ್ಲೈತೆ? ಎಲ್ಲೈತೆ? ಯಾರು ತಂದಿದ್ದು ಕೋಕೋನ? ಮಾಮನ? ಕರಿ ಕೋಕೋ ಕರಿ ಕರಿ. ಏಯ್ ಕೋಳಿ, ಇಷ್ಟೊತ್ತವರೆಗೂ ಮಾತಾಡ್ತಿದ್ದೆ ಮಮ್ಮಿ ವಿಡಿಯೋ ನೋಡಿದ ತಕ್ಷಣ. ಎಲ್ಲಿದೆ?
ಗೊತ್ತಿಲ್ಲ ಅಕ್ಕ, ಕಾಣಿಸ್ತಾ
ಒಣಗೋಗ್ಬಿಟ್ಟಿರುತ್ತೆ ಅನ್ಸುತ್ತೆ, ಕಾಣಿಸ್ತಾನೆ ಇಲ್ವಲ್ಲ? ಇಲ್ಲ ಅಕ್ಕ, ಇಲ್ಲೆಲ್ಲೂ
ಹ್ಞೂ
ನಿಂಬೆಣ್ಣೆ ಇಲ್ಲ ಇಲ್ಲಿ. ಸೇಬೆಕಾಯಿ ಒಣಗೋಗಿರೋ ಸೇಬೆಕಾಯಿ
ಕೇಳದನ್ನೇ ಆ ಕಡೆ ಇದೆ ನೋಡಿ.
ಕಾಯಿ ಕಾಣಿಸ್ತೈತೆ. ಅಲ್ಲಿದೆ ಅಲ್ಲಿದೆ, ಅಲ್ಲಿ ಅಲ್ಲಿ. ಅಪ್ಪು ಇಲ್ಲೇ ರೀ, ಬರ್ಬೇಡಿ ಬರ್ಬೇಡಿ ಇಲ್ಲಿ.
ಕಾಯಿ ಹಾಕೋದು.
ಹಣ್ಣು ಯಾವುದೂ ಇಲ್ಲ ಇದಕ್ಕಿಂತ ಅದು.
ಅಲ್ಲಿ ಕೆಳಗಡೆ ಮೈಕೊಂಡಪ್ಪಿ, ಇದು ಅಲ್ಲೇ ಕೆಳಗಡೆ ಎಳ್ಬೆಣ್ಣು ನೋಡು.
ಹಾಂ, ಇಲ್ಲಿ
ಇದು ಬೇಡ, ಬಾರಿ ಚಿಕ್ಕದು.
ಕಿತ್ಕೊಬಿಟ್ಟೆ ನಾನು. ಬನ್ನಿ, ಸಾಕಿದೆ ಇದು ನಿಂಬೆಣ್ಣೆ. ಗೈಸ್ ನೋಡಿ, ನಿಮ್ಮ ಮನೆಯಲ್ಲಿ ಈ ಥರದ್ದೆಲ್ಲ ಗಿಡ ಹಾಕೊಂಡ್ರೆ ಮನೇಲೆ ನಿಂಬೆಹಣ್ಣು ಸಿಗುತ್ತೆ.
ಒಂದೇನಾ?
ಹಾಂ,
ಇನ್ನೊಂದು ಐತೆ ಅದು ಚಿಕ್ಕದು.
ಚಿಕ್ಕ ಚಿಕ್ಕದಿದೆ.
ಅಲ್ಲ, ಅಷ್ಟು ನಿಂಬೆಹಣ್ಣು ಇತ್ತು ಬ್ಯಾಗಲ್ಲಿ.
ಅಯ್ಯೋ, ನಂಗೆ ಗೊತ್ತ ಮರ್ತ್ಕೊಂಡ್ ಬಂದೆ ಇಲ್ಲಿ.
ಓನಮ್ಮ ಬೇಡ, ಬಾ, ಬಂತು ಅಮ್ಮ, ಬಂತು, ಬಾ ಬಾ
ಬಾ, ಹುಳ ಐತೆ, ಹುಳ ಐತೆ, ಬಾ ಅಲ್ಲಿ. ಹುಳ ಐತೆ, ಬಾ.
ನಡಿ ಮಗ್ನೆ, ನಡಿ ನಡಿ ನಡಿ
ಬಾ ಪಾಪ,
ಬಾಲ
ನಡಿ.
ಬಾ, ಅಮ್ಮ ಬಂತು ಬಾ.
ಅಲ್ಲಿ ಮಾಮಿ ಕೊಡು, ನಡಿ ಮಾಮಿ ಕೊಡು,
ಹ್ಞೂ, ಇಸ್ಕೊಳ್ಳಿ.
ಕೊಡಲ್ಲಿ.
ಅಲ್ಲಿ ಕೂಡ
ಕೊಡು ಮಾಮಿಗೆ. ಹಣ್ಣಿರ್ಲಿಲ್ಲ.
ಇನ್ನೊಂದು ಕಿತ್ಕೊಡು.
ಇನ್ನೊಂದು ತಗೋ.
ಇನ್ನೊಂದಾ? ಹಾ, ಇನ್ನೊಂದಂತೆ, ಹೋಗ್ ಮಗ್ನೆ.
ಈ ಉದ್ಭವ ಕಲ್ಲೇನಿದೆಯಲ್ಲ, ಇದು Muneshwara swamy ದೇವಸ್ಥಾನ ಆಗಿರುತ್ತೆ. ಇದು ಏನು ಗರ್ಭಗುಡಿ ಇದೆಯಲ್ಲ, ಇಷ್ಟು ಮಾತ್ರ ಮುಂಚೆಯಿಂದನೂ ಇದ್ದಿದ್ದು. ಅಂದರೆ ಆಲ್ಮೋಸ್ಟ್ ನಮ್ಮ ಅಪ್ಪ ಅವರ ಅಪ್ಪ ಇದ್ದಾರಲ್ಲ, ಅಪ್ ಅವ್ರ ಅಪ್ಪ ಅವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದಂಥದ್ದು. ಆಲ್ಮೋಸ್ಟ್ ನಮ್ಮ ಮನೆತನದವ್ರು ಮಾತ್ರ ಈ ದೇವಸ್ಥಾನ ಅಂದರೆ ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಿದ್ದು ಅಂತಲೇ ಹೇಳ್ಬೋದು. ಅವಾಗೆಲ್ಲ ಯಾರೂ ಪುರೋಹಿತರು ಇರಲಿಲ್ಲ, ಅವರವರೇ ಮನೆ ಮನೆ ಹಿರಿಯರು ಬಂದುಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ನಮ್ಮ ಒಕ್ಕಲಿಗವ್ರಿಗೆ ಮಾತ್ರ, ಲೈಕ್ ನಮ್ಮ ಒಕ್ಕಲಿಗರು ಅಂತ ಹೇಳ್ತಾರಲ್ಲ, ಅವ್ರು ಮಾತ್ರ ಇಲ್ಲಿಗೆ ಮನೆ ದೇವ್ರಂತ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದಂತೆ. ಆನಂತರ ಅಂದರೆ ಅಮ್ಮ ಬಂದು almost twenty five years back ಬಂದಿದ್ದಿದ್ದಲ್ವ, ಅವಾಗ ಅವರೇ ಪೂಜೆ ಮಾಡ್ಕೊಂಡು ಹೋಗಿದ್ದಿದ್ದಂತೆ. ಆನಂತರ ಮೇ ಬಿ ಇವ್ರ ಇವ್ರು ಯಾರಿದ್ದಾರಲ್ಲ ಇವಾಗ ಪೂಜೆ ಮಾಡ್ಕೊಡ್ತಿರೋರು, ಅವರು ವಹಿಸ್ಕೊಂಡು ಮುಂದೆಗಡೆ ಎಲ್ಲ ಈ ರೀತಿ ನೀಟ್ ಮಾಡಿಸ್ಕೊಂಡು ಶೀಟ್ ಹಾಕಿಸಿ ಪೂಜೆ ಮಾಡಿಕೊಂಡು ಇವರೇ ಪುರೋಹಿತ ಪುರೋಹಿತ ಕಾರ್ಯನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಸಲ ಇವರೇ ಎಲ್ಲ ಕಾರ್ಯನ ಅಂದರೆ ಎಲ್ಲ ಪೂಜೆನೂ ನಡೆಸ್ಕೊಟ್ರು, ಯಾವ ರೀತಿ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳ್ಕೊಟ್ರು. Because mummy ಮಾಡ್ಕೊಂಡು ಹೋಗ್ತಾ ಇದ್ದಾಗ ಏನೂ ಆಚರಣೆಗಳಿರಲಿಲ್ಲ, ಅವರೇ ಮಾಡಿದ್ದೇ ಅವ್ರು ಮಾಡ್ಕೊಂಡು ಹೋಗಿರೋ ಥರನೇ ಮಾಡ್ಬೋದಿತ್ತು. ಬಟ್ ಇಲ್ಲಿ ಇವರು ಸ್ವಲ್ಪ ನೀತಿ ನಿಯಮಗಳನ್ನ ಪಾಲನೆ ಮಾಡ್ತಾರೆ. ಸೊ ಹಾಗಾಗಿ ಅವ್ರು ಹೇಳಿದ ಥರನೇ ನಾವಿವಾಗ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಬ ಬನ್ನಿ ಯಾವ ರೀತಿಯಾಗಿ ಪೂಜೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು.
ಮಾಮಿ ಮಗ್ನೆ ಹಂಗೆ ಮಾಡಬಾರ್ದು ಅದನ್ನ.
ನೀರು ಹಾಕೊಲಿ.
ಕೈ ಮಗಿ ಮಾಮಿ ಮಗ್ನೆ ಅದು. ಬಸಂತ್ ಬಸಂತ್. ಏ ಪಾಪು, ಹಂಗ್ ಮಾಡಬಾರ್ದು.
ಕೆಳಗಡೆ ರೆಕ್ಕೆ ಬಿಡ್ಬೇಕು, ಲೂಸಾಗಿ ಹಿಡ್ಕೊ. ಹೆಂಗೆ ಹಿಂಗೆ ಹಿಡ್ಕೊ, ಅದ್ರ ಕಡೆ ಹಿಂಗೆ, ನೀನು ಹಂಗೆ ಹಿಡ್ಕೊ ಅದನ್ನ. ಲೂಸ ಬಿಡ್ಬೇಕು. ಇದು ಬಿಡು, ಕಾಲು ಹಿಡ್ಕೊ ವಸಂತ.
ಅದ್ ರೆಕ್ಕೆ ಬಿಡ್ಬೇಕು ಅದ್ರಕ್ಕದು ರೆಕ್ಕೆ ಇಟ್ಕೊಳ್ಳಿ, ಹಿಂಗ್ ಇಟ್ಕೊಳ್ಳ ಹಿಂಗೆ. ಹ್ಮ್ ಜಾಗ್ರತೆ ಪಾಪ.
ಪಾಪು ಈ ಕಡೆ ಬಾ.
ಸ್ವಲ್ಪ ರೆಕ್ಕೆ ಇಟ್ಕೊಳ್ಳಿ.
ಇಲ್ಲೇನಾಯಿತು ಅಂತ ಹೇಳಿದ್ರೆ, ಮೊದಲಿಗೆ ಇವರು ತೀರ್ಥ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಕೋಳಿಗೆ, ಅನಂತರ ನಿಮ್ಮ ಮನೆ ಕಡೆಯಿಂದ ಯಾರು ಪೂಜೆ ಮಾಡ್ತಾರೆ ಅಂತ ಕೇಳ್ತಾರೆ. ಸೊ ಆ ಮನೆ ಮಗ ಆಗಿರೋದ್ರಿಂದ ಅಣ್ಣನೇ ಪೂಜೆ ಮಾಡಲಿ ಅಂತ ಹೇಳ್ಬಿಟ್ಟು ಅಮ್ಮ ಅವನ ಕೈಲೇ ಪೂಜೆ ಮಾಡ್ಸೋಕೆ ಹೇಳಿದ್ರು. ಸೊ ನಾನು ಹೇಳಿದೆ, ಓಕೆ ನೀನೇ ಪೂಜೆ ಮಾಡಬೇಕು, ಕೊಡು, ನಾನು ಕೋಳಿನ ಇಟ್ಕೊಳ್ತೀನಿ, ನೀನು ಹೋಗಿ ಪೂಜೆ ಮಾಡು. ಅಂದರೆ ಕೋಳಿಗೆ ಮೊದಲಿಗೆ ಪೂಜೆ ಮಾಡಿ ಕೋಳಿ ತಲೆಗೆ ನೀರು ಹಾಕಿದ್ರೆ ಕೋಳಿ ಒದರುತ್ತೆ. ಅಂದರೆ ಹೂವಿಟ್ಟಿರ್ತೀವಲ್ಲ, ಕೋಳಿ ಮೂರು ಸಲ ತಲೆನ ಒದರಬೇಕು, ಆ ನಂತರನೇ ಕೋಳಿ ದೇವ್ರಿಗೆ ಒಪ್ಪಿಸ್ಕೊಳ್ ದೇವ್ರಿಗೆ ಒಪ್ಸೋಕ್ಕಾಗೋದು. ಆ ಆ ರೀತಿಯಾಗಿ ವಾಡಿಕೆ ಬಂದಿರೋದಲ್ವ. ಸೊ ಅದಕ್ಕಾಗಿ ಪೂಜೆ ಮಾಡು ಅಂತ ಹೇಳಿ ಪೂಜೆ ಮಾಡಿ ದೇವರು ಒಪ್ಪಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀರನ್ನು ನೀರನ್ನು ಹಾಕ್ತೀವಿ ಮೂರು ಸಲ. ಕೋಳಿ ತಲೆ ಒದರಬೇಕು. ಅವ್ನು ಎಷ್ಟು ಸಲ ನೀರು ಹಾಕಿದ್ರೂ, ಎಷ್ಟು ಜೋರಾಗಿ ನೀರು ಹಾಕಿದ್ರೂ ಕೋಳಿ ತಲೆ ಒದರಲೇ ಇಲ್ಲ. ಸೊ ನಮಗೆ ಸ್ವಲ್ಪ ಟೆನ್ಷನ್ ಆಯಿತು. ಆಮೇಲೆ ಅಮ್ಮ ಹೇಳಿದ್ರು, ಓಕೆ ನೀನು ಹೋಗಿ ಟ್ರೈ ಮಾಡು, because ಅವ್ನು ಆಲ್ರೆಡಿ ಒಂದ್ಸರಿ ದೇವ್ರನ್ನ ಬಂದು ನೋಡ್ಕೊಂಡು ಹೋಗಿದ್ದಾನೆ, ನೀನು ಫಾರ್ the first time ಬಂದಿದ್ಯಲ್ಲ, so ನೀನು ಪೂಜೆ ಮಾಡಿ ನೋಡು, ಏನು ಮಾಡುತ್ತೆ ನೋಡೋಣ, ಕೋಳಿ ತಲೆ ಒದರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ನೆಕ್ಸ್ಟು ಮತ್ತೆ ನಾನೇ ಹೋಗ್ಬಿಟ್ಟು ಕೋಳಿ ತಲೆ ಮೇಲೆ ನೀರು ಹಾಕಿದೆ. ಒಂದೇ ಸಲ ನಾನು ನೀರು ಹಾಕಿದಷ್ಟೇ ಕೋಳಿ ಪಟ್ ಅಂತ ತಲೆ ಒದ್ರದ್ದು. ಅದೆಷ್ಟು ಬಿಲೀವ್ ನೋಡಿ, ನನಗಂತೂ ಒಂದು ಸೆಕೆಂಡಿಗೆ ಶಾಕ್ ಆಯಿತು. ಅಷ್ಟು ನೀರು ಹಾಕಿದ್ರು, ಎಷ್ಟು ಇದು ಮಾಡಿದ್ರು ತಲೆ ಒದರಲಿಲ್ಲ, ಜಸ್ಟ್ ಅಲ್ಲಾಡ್ತಿತ್ತು ಅಷ್ಟೇ. ಬಟ್ ನಾನು ಹೋಗಿ ಒಂದು ಸಲ ಹಿಂಗೆ ತಲೆ ಮೇಲೆ ನೀರು ಹಾಕಿದ ತಕ್ಷಣ ತಲೆ ಒದರಿತ್ತು. ನನಗೆ ತುಂಬಾ ಶಾಕಿಂಗ್ ಆ್ಯಂಡ್ ಬಟ್ ನಂಗೆ ಖುಷಿನೂ ಆಯಿತು. ಒಂಥರ ಚೆನ್ನಾಗಿ ಅನ್ನಿಸ್ತು ಪೂಜೆ ಮಾಡಿದ್ದು, ದೇವ್ರು ನನ್ನ ಕೈಯಲ್ಲಿ ಪೂಜೆ ಮಾಡಿಸ್ಕೋಬೇಕು ಅಂತ ಆಸೆ ಪಟ್ಟಿದ್ದು ಎಲ್ಲ ಒಂಥರ ಚೆನ್ನಾಗಿ ಖುಷಿ ಅನ್ನಿಸ್ತು.
ಸಾಕು ನೀರು.
ಹಾಂ ಕಾಕೋದು ಎಷ್ಟು ಸರಿ ಬಿಡುತ್ತೆ ಬಾಯಿ. ಹ್ಞೂ ಅಷ್ಟೇ ಅಷ್ಟೇ ಬಿಡು, ಬಾಯಿ ಬಿಟ್ಟಿಲ್ಲ.
ಬಿಡು, ಕಲ್ ಮೇಲೆ ಇಕ್ಕು, ಮಣ್ಣಾಯ್ತದೆ.
ಏ ಬಿಡ್ತು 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 ಬಿಡ್ತು.
ಆ ಕಲ್ಲು ಮೇಲೆ ಇಕ್ಬಿಡು, ಇಲ್ಲದ್ರೆ ಇಲ್ಲಿ ಇಕ್ಕಿದ್ರೆ ಹೋಗುತ್ತೆ.
ಮಾಡಿದ್ರು ಈ ಹಾಕಿದ್ರಾ ಕೋಕೋಗೆ? ನೀವು ಕಟ್ ಮಾಡಲ್ವಾ? ಹಾಂ, ನೀವು ಕಟ್ ಮಾಡಲ್ವಾ? ಏನಕ್ಕೆ ಕಟ್ ಮಾಡಲ್ಲ ನೀವು? ಹ್ಞೂ ಮಾ ಮಾಮ ಹತ್ರ ಹೋಗ್ತೀರಾ? ಪೈಪ್ ಮೇಲೆ ಹೋಗ್ಬೇಕು, ಕಾಲು ಗಲೀಜಾಗತ್ತೆ. ಇಲ್ಲಿ ಪೈಪ್ ಮೇಲಿಂದ ಹೋಗು, ಪೈಪ್ ಮೇಲಿಂದ ಹೋಗು.
ಹೋಣಮ್ಮ.
<laughs> ಪಾಪ ಇಲ್ಲಿ ಕೋಕೋ ಇಲ್ಲಿ ಅಲ್ಲಿ. ಹ್ಮ್
ಏನ್ ಮಾಡ್ದೆ ನೀನು ಕೋಳಿನ?
ಏನ್ ಮಾಡ್ದೆ ಹೇಳು?
ಹಾ, ಏನ್ ಮಾಡ್ದೆ? ಅದೇ ಕೊಕ್ಕೊನ ಏನ್ ಮಾಡ್ದೆ? ಅಲ್ಲಿ ನೋಡು ಏನಾಗಿದೆ ಪಾಪ.
ಪಾಪ ಹಬ್ಬು ಆಯ್ತಲ್ಲಮ್ಮ, ಪಾಪ ಕೋಳಿಗೆ ಹಬ್ಬು ಆಯ್ತಲ್ಲ. ಹೋಗು ಸಮಾಧಾನ ಮಾಡು ಕೋಕೋನ. ಓ ಕೋಕೋ ಸಮಾಧಾನ ಮಾಡು. ಹೊಟ್ಟೆಲ್ ಸಮಾಧಾನ ಮಾಡ್ತೀನಿ ಮನೇಲಿ ಅಂತ, ಹೊಟ್ಟೆಲ್ ಸಮಾಧಾನ ಮಾಡ್ತೀನಿ ಅಂದಳ ಮಳೆ.
ಮುಚ್ಚು ಅದನ್ನ. ಹೌದಾ?
ಅಪ್ಪು ಅನಿಮ ಕಲ್ಲು. ಹ್ಮ್ ಹ್ಮ್
ಸುಟ್ಬಿಡು.
ಸುಡು ಸುಡು ಸುಟ್ಬಿಡು, ಆಮೇಲೆ ಸ್ಕಿನ್ ಇದು ಮಾಡಿಸ್ಕೊಳ್ಳೋ ಅಂತಲ್ಲ ಹೋಗಿಲ್ಲ ಅಂದ್ರಷ್ಟೇ.
ಹಾ, ಸುಮ್ನೆ ಸುತ್ಕೊಂಡು ಹೋಗಿ ಬ್ಯಾಗಲ್ಲಿ ಹಾಕೊಂಡು ಅವ್ರು ಕ್ಲೀನ್ ಮಾಡ್ಕೊಡ್ತಾರಲ್ಲ. ಅವ್ರಿಗೆಲ್ಲ ಅಭ್ಯಾಸ ಇಲ್ಲ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ಅವನೇ ಮಾಡೋದು.
ಇಲ್ಲ, ಅವ್ನು ನಾವು ಅಲ್ಲೇನು ಮಾಡ್ತಿದ್ವಿ ಅಂದರೆ, ನಾವು ನೀರು ಪತ್ರ ಎಲ್ಲ ತೊಗೊಂಡೋಗಿ ಬಿಸಿನೀರಲ್ಲಿ ಎಜ್ಜಿ ತುಪ್ಪೆಲ್ಲ ತೆಗೆದ್ಬಿಟ್ಟು ಆಮೇಲೆ ಕಂಟು ಹಾಕಿ ಅಲ್ಲಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ ಇಷ್ಟು ದಿನ ನಾವು.
ಹೋಗ್ತಾ ಇಲ್ಲ. ಅದು ಕರಿಬೇಕಲ್ಲ ಚಂದ್ರು, ಸುಟ್ರೆ ಆಗಲ್ಲ ಅದನ್ನ.
ಆಮೇಲೆ ಈ ರೀತಿ ಏನೋ ನಮಗೇನೋ ಪ್ರಾಬ್ಲಮ್ ಎಲ್ಲ ಆದಮೇಲೆ ಬೇರೆ ಕಡೆ ದೇವ್ರು ಕೇಳಿದ್ದಕ್ಕೆ, ಇಲ್ಲ ನಿಮ್ಮ ಮನೆ ದೇವ್ರು ಎಲ್ಲಿದೆ ಅಲ್ಲೇ ಹೋಗ್ಬೇಕು ಅಂದ್ರ. ಮತ್ತು ಇವನ್ನ ಕೇಳಿಕೊಂಡು ಫಸ್ಟ್ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ರು.
ಮಣ್ಣು ಕಳ್ಳ ಚಂದ್ರು.
ಈ ವರ್ಷ ಫಸ್ಟ್ ಟೈಮ್ ಇಲ್ಲಿ ಮಾಡ್ತಾ ಇರೋದು. ಅವ್ರಿಗೆ ಗಡಿ ಬಿಡಿ ಆಗ್ತಾ ಇದೆ.
ಅಷ್ಟು ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ, ಟೆನ್ಷನ್ ತಗೊಂಡು.
ಅಪ್ಪು ನೀವು ಅಲ್ಲಿ ಹೋಗ್ಬೇಡಿ ಅನಿ, ಸುಟ್ಟ ಇದೆ ಅಲ್ಲಿ ಮಗ್ನೆ. ಹಾಂ ಅಕ್ಕ ಬೇಡ ಮಗ್ನೆ ಅಲ್ಲಿ.
ಅಮ್ಮನಿಗೆ ಯಾವಾಗಲೂ ಮಾಡೋ ಥರ ಮಾಡಿದ್ರೇ ಅವ್ರಿಗೆ ಸಮಾಧಾನ ಆಗೋದು. ಪೂಜೆ ವಿಚಾರದಲ್ಲಂತೂ ಅಮ್ಮ ಅವ್ರಿಗೆ ಹೆಂಗೆ ಅನಿಸುತ್ತೆ ಹಾಗೆ ಮಾಡಬೇಕು. ನಾವೇನಾದರೂ ಹೇಳೋಕ್ಕೋದ್ರೆ ಅವ್ರಿಗೆ ಸಮಾಧಾನ ಆಗೋದೇ ಇಲ್ಲ, ಅವ್ರು ತುಂಬ ಟೆನ್ಸ್ಡ್ ಆಗಿಬಿಡ್ತಾರೆ. ಇದೆಲ್ಲ ಹೇಗೆ ಅಂದರೆ ಅಪ್ಪ ಹೇಗೆಲ್ಲ ಮಾಡ್ತಿದ್ರಲ್ಲ ಅದನ್ನೇ ಅವ್ರು ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಇವಾಗಲೂ ಅಷ್ಟೇ ಅವ್ರು ಹೇಗೆ ಪೂಜೆ ಮಾಡ್ತಿದ್ರು ಅದೇ ಥರನೇ ಅವ್ರು ಫಾಲೋ ಮಾಡೋದು.
ದೇವಸ್ಥಾನ ಕಣೆ ಇದು, ಚಿಕ್ಕದು ಗರ್ಭದ ಗುಡಿ ಇಷ್ಟೇ ಇದ್ದಿದ್ದು. ಇವಾಗ ಇದ್ದಿದ್ದು ಹಿಂಗೆ ಎಲ್ಲ ಗಿ ಹ್ಞೂ, ಇಲ್ಲಿ ಹಿಂಗಿತ್ತು, ಇಲ್ಲೆಲ್ಲ ಗಿಡ ಇತ್ತು, ಉತ್ತ ಅಷ್ಟು ಉದ್ದ ಇತ್ತು.
ಹ್ಞೂ ಈ ಚಿಕ್ಕದು.
ಉತ್ತ ಎಲ್ಲ ಇದು ಮಾಡ್ಬಿಟ್ಟೈತೆ, ಉತ್ತ ಕರ್ಗೋಗ್ಬಿಟ್ಟೈತೆ.
ಹ್ಞೂ
ಅಲ್ಲಿ ಒಳಗಡೆ ಎಲ್ಲ ಹೋಗಿ ನಾವೇ ಮಾಡ್ಕೊಂಡು ನಾವೇ ಬರ್ತಿದ್ವು. ಉತ್ತ ಎಲ್ಲ ಇತ್ತು, ಎಷ್ಟು ಉದ್ದ ಇತ್ತು ಉತ್ತ ಎಲ್ಲ ಇದು ಮಾಡ್ಬಿಟ್ಟು ಹಂಗೆ ಮಾಡೋದು.
ಹ್ಞೂ
ಆ ಈ
ಈಗ ಯಾರಾದರೂ ಒಬ್ರು ಹ್ಯಾಂಡ್ ಓವರ್ ತಗೊಳ್ತಾರಲ್ವೇನಮ್ಮ?
ಇದು ಅವಾಗಿಂದ ಹಂಗೆ ಇಷ್ಟೇ ಇದ್ದಿದ್ದು, ಕ ಅವಾಗಿಂದನೂ ಹಿಂಗೆ ಅದೇ ಹಂಗೆ ಹಂಗೈತೆ ಹಂಗೆ ಐತಿ.
ಈ ಬಿಲ್ಡಿಂಗ್ ಹಂಗೆ ಇದೆ, ಮುಂದೆ ಚಪ್ರ ಮಾತ್ರ ಅವ್ರು ಹಾಕೊಂಡಿದಾರಾ ಅಥವಾ ಈ ಚಿಕ್ಕದ್ ಮಾತ್ರ ಇತ್ತಾ?
ಹ್ಮ್ ಇಲ್ಲಿ ಮಮತಾ ಬೈಲಿ ಇರಿ, ಇಲ್ಲಿ ಇಟ್ಬಿಟ್ಟು ಹೋಗೋದು.
ಹ್ಞೂ ಅದೇ ಅಲ್ಲಿ ಅಕ್ಕ ಮರಕ್ಕೆ ಸಿಕ್ಕಿಸ್ಬಿಟ್ಬೇಕಾದ್ರೆ.
ಹ್ಮ್ ಇಲ್ಲಿ ಇಲ್ಲಿ ಚುಚ್ಬಿಟ್ಟು ಹೋಗ್ಬಿಟ್ರಿ ಇಲ್ಲಿ.
ಹ್ಞೂ ಆ ದೇವ್ರಿಗೆ ಸರ್ಕೊಳ್ಳುತ್ತೆ, ಆಮೇಲೆ ಯಾರಿಗಾದ್ರು ಏನಾದ್ರು ಮಾಡ್ಕೊಳ್ಳಿ.
ನಡಿ ಅಷ್ಟೇ, ನಡೀತಾ ದೇವ್ರಿಗೆ ಬಿಟ್ಟಿದ್ದು ಅಷ್ಟೇ ನಡಿ. ಅಷ್ಟೇ ಬಾ.
ಸೊ ಗೈಸ್ ಇಲ್ಲಿ ನೋಡಿ, ಬದನೆಕಾಯಿ ಟೊಮೊಟೊ ಎಲ್ಲ ಇವರೇ ಹಾಕೊಂಡವ್ರು. ಇಲ್ಲಿ ಬದನೆಕಾಯಿ ಟೊಮೊಟೊ ಎಲ್ಲ ಹಾಕೊಂಡವ್ರು.
ಹಾಂ,
ಬದನೆ ಗಿಡನೇ ಮತ್ತದು, ಈ ಟೊಮೊಟೊ.
ಎಲ್ಲ ಅಣ್ಣ ಬೀಜ ಕುಟ್ಕೊಂಡು
ಹೂವು ಗಿವ ಎಲ್ಲ ಇಲ್ಲೇ ಐತ್ ಕಣಮ್ಮ.
ಆದ್ರೂ ಹೂವು ಜಾಸ್ತಿ ಅವತ್ತು ಹೂವು ತಂದಿರ್ಲಿಲ್ಲ ನಾವು.
ಧರ್ಮಸ್ ಅಪ್ಪು ಹೋಗ್ಬೇಡಿ, ಮಾತ್ರ ಹೋಗ್ಬೇಡಿ. ಎಲ್ಲಿಗೆ ಅಪ್ಪು? ಕೆಳಗಡೆ ಅಲ್ಲಿ ನೋಡಲ್ಲಿ ಪುಚ್ಚಿ ಐತೆ ಮಗ್ನೇಲಿ, ಪುಚ್ಚಿ ಐತೆ ಮಗ್ನೇಲಿ, ಪುಚ್ಚಿ. ಏನಾಯ್ತು? ಆ
కింద వచ్చి అడ్రస్ చూసుకోపోయి
ಬಟ್ಟೆ ಗಲೀಜಾಗತ್ತೆ ಕಂದಮ್ಮ. ಏ ಆಂಟಿ ಏನಕ್ಕಂತಿದ್ಯಾ ನೀನ್ ಅವ್ರನ್ನ? ಹಾ
ಆಯ್ತಕ್ಕ, ಇಲ್ಲಿ ನೋಡಿಲ್ಲ ಅಕ್ಕ, ಇಲ್ಲಿ ಕೈ.
ಇಲ್ಲ ಅಲ್ಲೇ ನಿಂತ್ಕೊಂಡ್ ಬೆಳಗು.
ಅಪ್ಪು ಗಾಡಿಗಳಿರುತ್ತೆ ಹುಷಾರು.
ಪಾಪ ಜಾಗ ಬಿಡಮ್ಮ.
ಬಾ ಈ ಕಡೆ ಬಾ. ಅಬ್ಬಾ ಏಯ್
ಏನೋ ಕಷ್ಟ ಐತೆ ಕಣ್.
ಏನಿಲ್ಲ, ದೇವ್ರೇ ಒಳ್ಳೇದ್ ಮಾಡು ಅಷ್ಟೇ. ಯಾ ಆ
ಎಲ್ಲೋಗಿದ್ರಿ ಪಾಪ ನೀವು ಇವತ್ತು?
ಆಹಾ, ನಿಮ್ಮ ಅಜ್ಜಿಗೆ ಏರ್ ಬ್ಯಾಂಡ್ ಹಾಕಕ್ಕೆ ಬರಲ್ಲ, ನೀನೇ ಪರವಾಗಿಲ್ಲ, ಚೂರು ಚೆನ್ನಾಗಾದ್ರೂ ಹಾಕೋತೀಯ ಪಾಪಮ್ಮ. ಥೂ ಮಮ್ಮಿ, ಅದು ಚುಚ್ಚುತ್ತೆ, ಯಾಕಂಗ ಆಗ್ತಿದ್ದೀರಾ?
ಏ ಕೂದ್ಲು ಈಗ ತಕೊ.
ಹ್ಮ್ ಹ್ಯಾಪಿ ನಮ್ಮಮ್ಮ ಇವತ್ತು.
ಅಯ್ಯೋ ಏನ್ ಆಪಿಲ್ಲ ಕಾಣಲ್ಲ ಇವ್ರಿಗೆ.
ಹ್ಮ್
ದುಡ್ಡು ದುಡ್ಡು ಸಿಕ್ಕೈತ ಒಂದ್ ಲಕ್ಷ.
ಮನೆ ದೇವ್ರು ನೋಡ್ಕೊಂಡ್ ಬಂದ್ಯಲ್ಲ ಅದಕ್ಕೆ.
ನೀನ್ ನೀನ್ ನೋಡಿರ್ಲಿವಲ್ಲ, ನಿನಗೆ ಆಪಿ ಯಾರಿಗಲ್ಲ.
What is this Pappu? ಹಾ ಪಾಪು ಬೇಡ, ಜಾಸ್ತಿ ತಿನ್ಬಾರ್ದು, ಒಂದೇ ಒಂದ್ ತಿನ್ನಿ ಸಾಕು. ಒಂದ್ ಕೊಟ್ಟು ಸುಮ್ನೆ ಆಗು ಮಮ್ಮಿ. ಜೋರ್ ಮಾಡ್ತಾಳೆ ಅಜ್ಜಿನೇ, ಜೋರ್ ಮಾಡ್ತಾಳಲ್ಲ ಇವಳು.
ಚಂದ್ರು
ಹೇಯ್ ಹೇಯ್, ಅಜ್ಜಿನೇ ಜೋರ್ ಮಾಡ್ತೀರಾ ನೀವು? ಆ ನಮ್ಮಮ್ಮ ಇನ್ನೊಂದ್ ಶಾಕು, ನನ್ ಚಿಪ್ಸ್ ಮುಂದೆ ಇದ್ದು ತಿಂತಾ ಇಲ್ವಲ್ಲ ಅನ್ನೋದು. ಯಾವಾಗ್ಲೂ ಚಿಪ್ಸ್ ಪ್ಯಾಕೆಟ್ ಇಟ್ಕೊಂಡೆ ಕುತ್ಕೋತಿದ್ದವಳು ನಾನು. ಬಾಕ್ಸ್ ಬಾಕ್ಸ್ ಅಲ್ಲಿ ತಂದ್ರು ಚಿಪ್ಸ್ ತಿಂತಾ ಇಲ್ಲ ಇವತ್ತು. ಸೂಪರ್ ಅಮ್ಮ, ನಿಂಗ್ ಖುಷಿ ಅಲ್ವಮ್ಮ? ನಿನ್ ತಿಂಡಿ ಎಲ್ಲ ಅಮ್ಮ ತಿನ್ಕೊಬಿಡ್ತಿದ್ಲು ಅಂತ ಬೇಜಾರಾಗ್ತಿದ್ದಲ್ಲಮ್ಮ ನೀನು, ಇವಾಗ ಖುಷಿ ಆಗ್ತಿದ್ಯಾ?
ಹ್ಮ್ ದುಡ್ಡಾಗೋಯ್ತಪ್ಪ.
ಅಲ್ ತೆಗಿ, ಅಲ್ ತೆಗಿ, ಅಲ್ ತೆಗಿ, ಅಲ್ ತೆಗಿ. ಹಾ ಜ್ಯೂಸ್ ಬೇಕಾ ಅಮ್ಮಂಗ?
ಅಲ್ಲಲ್ಲ
ಎಂತ ಡೌ ತಾನೆ ನೀನು?
ಇಲ್ಲ ಜ್ಯೂಸ್ ಇರುತ್ತೆ ನಿಲ್ಸು.
ಬರೀ ನಾಟಕ ಆಡ್ತೀಯಲ್ವಾ ನೀನು ಪಾಪಮ್ಮ ನೀನು?
ಜ್ಯೂಸ್ ಅಂಗಡಿ ತಗೋಬೇಕಾ? ಅಮ್ಮಂಗೆ ಹೇಳು, ಮಾಮನು.
ಮಾಮ ಏ ಮಾವ, ಜ್ಯೂಸ್ ಅಂತ ಕೊಡ್ಸ ಮಾವ. ಅಮ್ಮಂಗ. ಏ ನೀನಿದೆ ಮತ್ತೆ ಸುಳ್ಳು ಹೇಳ್ಬಾರ್ದು.
ನಿನಗೆ ತಾನೇ,
ನಾನು ಹೇಳಿಲ್ವಾ, ಅದೇ ಒಂದ್ ರೀಲ್ಸ್ ಅಲ್ಲಿ ಒಂದ್ ರೀಲ್ಸ್ ಒಂದ್ ರೀಲ್ಸ್ ಅಲ್ಲಿ ಬರುತ್ತೆ.
ನಿನ್ಗೆ ಡಬ್ಬು, ನಿನ್ಗೆ ನಿನ್ಗೆ.
ಎಲ್ಲ ಇದೆ ಇಲ್ಲ. ಏ ಸೈಡ್ಗೆ ಹಾಕ್ಬೇಕಂತ ಕೈ ನೋಡು, ಹಿಂಗೆ ಹಿಂಗತ್ತಾಳೆ.
ಓ ಸರಿ ಕಣವ, ಅದು ಎಮ್ ಆರ್ ಪಿ ಅದು.
ಆ
ಓ
ಲೇ ಬಾರ್ ಕಡೆ ಬಾಬು ಬಾ.
ಅದು ಲೇ ಎಮ್ಮ ಎಣ್ಣೆಪ್ಪ ಅದು. ಅದಾತ್ ಮುಂದೆ ಮುಂದೆ ಆಯ್ತಾ?
ಹ್ಮ್.
ಹ್ಮ್ ಅಮ್ಮಂಗೆ.
ಹ್ಮ್ ಅಮ್ಮಂಗೇನೆ ಆಯ್ತಮ್ಮ.
ಏ ಅವಳೆಂತ ಪೋಲಿ ಗೊತ್ತಾ?
ಕೂಡ್ದು ಗಿಡ್ದಿಯ ನೀನು?
ಒಂದ್ ರೀಲ್ಸ್ ನೋಡಿದೀನಿ ನಾನು, ಕಳಿಸ್ತೀನಿ ಬೇಕಾ ನೋಡು. ಅಪ್ಪು ಮನೆ ಇನ್ನೂ ಪಕ್ಕದ ಮನೆಗೆ ಹೋಗಿ ಇನ್ನೂ ಪಾನಿಪುರಿ ಯಾಕೆ ಕೇಳ್ದೆ ಅದಕ್ಕೆ, ಇಲ್ಲ ಅಮ್ಮ ನಾನು ಹಂಗ್ ಕೇಳಿಲ್ಲ ಅಮ್ಮ, ನಿಂಗೆ ಕೇಳಿದ್ದು ಅಮ್ಮ, ಅಮ್ಮಂಗೆ ತಂದ್ಕೊಡಿ ಅಮ್ಮ ಅಂತಂತ ಕೇಳ್ದೆ ಅಂತ. ಹಂಗೆ ನೀನು ನೀನ್ ಹಂಗೆ.
ಅಮ್ಮ ಅಮ್ಮ ಅಂದ್ಬಿಟ್ಟು ನೀನ್ ಡಬ್ಬು ಬಾಯಿ.
ಹ್ಮ್ ಆಮೇಲೆ ಮನೆಗೆ ತಂದು ಕೊಟ್ಮೇಲೆ ನೀನ್ ತಿನ್ಬಿಡಕಲ್ವಾ ಅಂತಂದ್ರೆ ನಗ್ತಾನೆ. ಹಂಗೆ ಇದು ಅಮ್ಮಂಗೆ ಅಂತ ಕೇಳೋದು, ತಾವು ಕುಡಿಯೋದು.
ಜಿಯ ಬೇಕಾ?
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದ್ರ ಕಂಟಿನ್ಯೂಟಿ ವೀಡಿಯೋನಲ್ಲಿ ಅಣ್ಣ ಕುಕ್ ಮಾಡಿರೋ ಅಂಥ ಒಂದು ವಿಡಿಯೋ ಬರುತ್ತೆ, ಪ್ಲೀಸ್ ಮಿಸ್ ಮಾಡದೆ ಆ ವಿಡಿಯೋನ ಕೂಡ ನೋಡಿ. ಹಾಗೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋಗಿ ಬರಲಾ, ಬಾಯ್.